ಓಕೆ, ಇಡಲೆ ಇಡಲೆ ಇಡಲೆ. ಇಂಚು ಬಲೆ, ಇಂಚು ಬಲೆ, ಇಂಚು ಬಲೆ, ಇಂಚು ಬಲೆ. ಓಕೆ, ಇಂಚು ಬಲೆ, ಬಲೆ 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 ಬಲೆ, ಇಂಚು ಬಲೆ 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 ಬಲೆ. ಅಕ್ಕ ಅಕ್ಕ, ಇಂಚು ಬಲೆ, ಇಂಚು ಬಲೆ. ಪೂರ ಒಂದೇ ಅಕ್ಕ, ಒಂದು ಒಂದು ಇಂಚು.
ಆಯೋಜನೆ ಮಲ್ತಾವ್. ಒವ್ವೇ ಒಂಜಿ ವ್ಯವಸ್ಥೆ ಇಜ್ಜಂದೆ, ಬಸ್ ಬಸ್ಸದ ವ್ಯವಸ್ಥೆ, ರಿಕ್ಷಾ ಮಲ್ತು ಕೊರ್ಪುಣೆ, ದುಡ್ಡು ಕೊರ್ಪುಣೆ, ದಾಲ ವ್ಯವಸ್ಥೆ ಇಜ್ಜಂದೆ ನಿಗ್ಲು ಪೂರ ಬಂದುಲು ಬತ್ತದೆ. ಪ್ರತಿ ವರ್ಷಲ ಆ ಕೊರ್ಪುಣಂಚಿನ ಉಡುಗೊರೆನ ದೆತ್ತೊಂದು ಒಟ್ಟುಗೊಂಜಿ ವನಸು ಮಲ್ತದೆ, ಬಾರಿ ಪೊರ್ಲುಡು ವಾಪಸ್ ಪೋನಿತ್ತಾರೆ. ಒಂದು ಎಂಕಲೆಗಂಜಿ ಬಾರಿ ಖುಷಿತ್ತ ದಿನ. ಒಂದು ದುಡ್ಡು ಉಂಡು, ದುಡ್ಡು ತೋಜಾವಡು, ಅಹಂಕಾರಡು, ದಾದಾಲ್ಲ ಮಾತೆರೆಗೆಲ್ಲ ಕೊರಡು ಬಂಡದು ಕೊರ್ಪುಣೆ ಎತ್ತು ಬಂದುಲ. ಏನು ಓಟು ಗುಂತ್ಯಾರ ತುಂಬೆ ಸುಮಾರು ಜನ ಪಣ್ಣೊಂದಿತ್ತಾರೆ. ಅಶೋಕ್ ರೈಗಳು ಓಟು ದಡೆ ಮುಟ್ಟ ಕೊರ್ಪೇರು, ಬುಕ್ಕ ಕೊರ್ಪುಜೇರು. ಏನು ಪದಿಮೂಜಿ ವರ್ಷ ದಿಂಚಿದನ್ನು ಕೊರೊಂದು ಬರ್ತದೆ. ಕೆಲವು ಓಟು ತಿನ್ನದು ಪೋಯಿನಾಗಲೇ ಒಂಜಿ ನ್ಯಾಯ ಪೈಸೆ ಕೊರಂದ ಏತು ದುಡ್ಡು ಇದ್ದಿಲ್ಲ, ದುಡ್ಡುನೇ ತಿಂದಿನ ಜನಕುಲಿಗೆ ಒಂಜಿ ರೂಪಾಯಿ ಕೊರಂದೆ ಪೋಯಿನಾಗಲು ಸುಮಾರು ಜನ ಒಳ್ಳೆ. ಏನದಲ್ಲ ಜನಕುಲಿಗೆ ದುಡ್ಡು ಜಾಸ್ತಿ ಆದ ಈ ದುಡ್ಡುನು ಸುಮಾರು ನಾಲು ನಾಲ್ಕರೆ ಕೋಟಿ ರೂಪಾಯಿ ಪ್ರತಿ ವರ್ಷ ದಿಕ್ಕಾದ್ರೆ ಖರ್ಚು ಮಲ್ಪೆ. ಈ ವರ್ಷ ನಾಲ್ಕರೆ ಕೋಟಿ ರೂಪಾಯಿ ಖರ್ಚು ಮಲ್ತೆ. ನಾಲ್ಕರೆ ಕೋಟಿ ರೂಪಾಯಿ ಬಂದ ತಿಂಗಳಿಗೂ ಮುಪ್ಪತ್ತೈದು ನಲ್ಪ ಲಕ್ಷ ರೂಪಾಯಿ ಏನೇ ಬಜಿ ಈ ಉಡುಗೊರೆಗೆ ದೆತ್ತು ದಿವಡ. ಏನದಲ್ಲ ಇನಿ ಎಂ ಎಲ್ ಎ ಅದು ಉಂತುದೆ ನಿಖಿಲ್ನ ಆಶೀರ್ವಾದಡು, ಆ ದೇವರನ್ನ ಅನುಗ್ರಹಡು ಆಶೀರ್ವಾದಡು. ಏನು ಮುಲ್ಪ ಎಂ ಎಲ್ ಎ ಅದು ಉಂತುದೆ ಪಂಡ್ಲ ಏನು ಅತೀ ಕಡು ಬಡತನನ್ನು ತೂತೆ. ಕೊಟ್ಟಿಯಾಡೆ ಸಾಧಾರಣ ನಾಲೆ ಏರು ಪೆತ್ತ ಕಟ್ಟುನ ಕಿದೆಟ್ಟಿ ಸುಮಾರು ನಾಲೈದು ವರ್ಷ ಜೀವನ ಮಲ್ತದ ಅನುಭವ ಉಂಟು. ಒಂಜಿ ದೋಸೆನೆ ಅರ್ಧ ಅರ್ಧ ತಿಂದಿದ್ದು ಬಯ್ಯ ಮುಟ್ಟ ಮಧ್ಯಾಹ್ನ ಮುಟ್ಟ ದಿನ ಕೂಡ ಜೀವನ ಎಲ್ಲ ಎಂಕ್ಲೆ ಗೊತ್ತುಂಟು. ಐನಾರು ದುಂಬು ಕಡು ಬಡತನ ಇಪ್ಪುನಾಗ ಆಲೋಚನೆ ಮಲ್ತೊಂದಿತ್ತೆ. ಏಪಾಲ್ನ ಒಂಜಿ ದಿನ ಎಂಕ್ ಕೈಗೆ ಪನಿತು ದುಡ್ಡು ಬತ್ತಂದ ಬಡವೇರ್ನ ಸೇವೆ ಮಲ್ಪಡು ಪನ್ಪುನ ದೃಷ್ಟಿಕೋನ ಒಂದು ಒಂಜಿ ದಿನ ಸುಮಾರು ಉದ್ಯಮನು ಶುರು ಮಲ್ತದೆ. ಮೈಸೂರು ಇಪ್ಪುನಾಗ ಒಂಜಿ ಇರುವತ್ತೈದು ಜನ ಇಲ್ಲಾಗಿ ವರ್ಷ ವರ್ಷ ದೀಪಾವಳಿದಾಗ ಇಲ್ಲ ಬಂದಾಗ ಏನಾಗಲ್ಲ ಒಂಜಿ ಸೀರೆ ಕೊರ್ಪುನ ಕಾರ್ಯಕ್ರಮನ ಶುರು ಮಲ್ತೆ. ಅವಾಗ ಎನ್ನ ಅಮ್ಮ ಬಂದೇರಿ, ತುಳಮಗ ಇತ್ತ ಇರುವತ್ತೈದು ಜನಕ್ಕೂ ಸೀರೆ ಕೊರಿಯಂಡ ಬರ್ಪಿ ವರ್ಷ ನೂರು ಜನ ಬರ್ವೇರು, ನಿಕ್ಕು ಕೊರಿಯರ ತೀರುವ ಕೊರಿಯರ ತೀರ್ನ ಮಾತ್ರ ಈ ಶುರು ಮಲ್ಪಡು, ಈ ಜನ ಶುರು ಮಲ್ಪೆರೆ ಬಲ್ಲಿ ಬಂಡೆ. ಐಕೇರ್ ಮಂಡೆ ಈ ವರ್ಷ ಕೊಳತ್ತದ ಆತ ನಮ್ಮ ಇರುವತ್ತೈದು ಜನಕ್ಕೂ ಬರ್ಪಿ ವರ್ಷ ಎಂಕ್ ದೇವರ ಕೊರ್ಪುನ ಜನ ಇನ್ನಿಗೆ ಪದಿಮೂಜಿ ವರ್ಷ ಆ ಇರ್ನೂರು ಜನ ಪೋದು ಇರ್ನೂರು ಐದು ಸಾವಿರ ಪತ್ತು ಸಾವಿರ ಬಳದೆ ಈ ವರ್ಷ ನಮ್ಮ ಒಂಜಿ ಲಕ್ಷ ಜನಕ್ಕೂ ಕೊರಪುಣಂಚಿನ ವ್ಯವಸ್ಥೆ ಮಲ್ತದಂದ್ರೆ ಆ ದೇವರಿಗೆ ಕೊರಪಣಂಚಿನ ಶಕ್ತಿ ನೀನು ಮುಟ್ಟ ಕೊಡೊಂದು ಬರ್ತೇನೆ. ಅನ್ನ ಈ ಸರ್ತಿ ದಾನೆ ಅನ್ನ ಬಣ್ಣಂದ ನಮ್ಮ ಕೊರ್ಪುಣಾನಿ ಭಾರಿ ಜೋಡುದ ಬರ್ಸೆ ಬತ್ತೀನಿ. ನಮ್ಮ ಒಂಜಿ ಲಕ್ಷ ಜನಕ್ಕೂ ವ್ಯವಸ್ಥೆ ಮಲ್ಪಣ ಒಂಜರ ಲಕ್ಷ ಜನ ಅಡೆ ಬರ್ಪಣಂಚಿನ ಕೆಲಸ ಅಂಡ ಎಡ್ಡೆ ಕೆಲಸ. ಅಣ್ಣ ಎಂಕಲ ಮುಖ್ಯಮಂತ್ರಿಗಳು ಆ ಕಾರ್ಯಕ್ರಮಕ್ಕೆ ಬರ್ತೇರೆ. ಕೊರಿಯರ ಶುರು ಪಣಕ ಪಣಿತ ತಡ ಅಂಡ ಎಂಕಲಿಗೆ ಮಾತೆರೆಗಳ ಕೊರಿಯರ ಆತ ಸಮಾಧಾನ ಆಯ್ತು. ಆ ಬೇನೆ ಎಂಕಲ್ದ ಉಂಟು. ಎಂಕಲ ಇನಿ ದಾಯ ನಿಕ್ಕಲ್ನ ಬಾಕಿಲಿಗೆ ಬರ್ತದ ಬಂಡ ದುಡ್ಡು ಹೆಚ್ಚಾದತ್ತು ಬಂದಲೆ ಮುನಾಣ ಎಂಬತ್ತೈದು ಸಾವಿರ ಜನಕ್ಕೂ ಕೊಡ್ತೋ ಅಕ್ಕಲೆಗಳ ಕೂಡ ಇನಿ ಕೊರ್ಪೋ. ಆದ ಒಂತ ಜನಕ್ಕೂ ಎಂಕಲ ಅಶೋಕ ರೈಕಲ್ನ ಈ ಕಾರ್ಯಕ್ರಮಕ್ಕೂ ಪೋಯೋ ಎಂಕಲಿಗೆ ತಿಗಿಜಿ ಅಲ್ಪ ಕೆಸರಿತ್ತೆಂದು ಎಂಕಲ ವಾಪಸ್ ಬತ್ತ ಬಂದ್ಪುಣ ಬೇನೆ ಎಂಕಲಿಗೆ ಪನ್ನಗ ಎಂಕಲಿಗೆ ಬೇನೆ ಆಪುಣ ಈತ ಜನ ಖರ್ಚು ಮಲ್ತದೆ ಅಲ್ಲ ಜನಕುಲಿಗೆ ಎತ್ತಾರ ಆಯ್ಕೆ ಬಂದ್ಪುಣ ಬೇನೆ ಎಂಕಲಿಗೆ ಎಂಕಲ್ನ ಎಂಕಲ್ನ ಹೃದಯ ಉಂಡು. ಐಕೆ ಬಡದು ಪ್ರತಿ ಗ್ರಾಮಕ್ಕೆ ಹೋದು ಕೂಡ ಒಂಜಿ ರೂಪಾಯಿ ಒಂಜಿ ಕೋಟಿ ರೂಪಾಯಿ ಖರ್ಚು ಮಾಡ್ತದೆ. ಒಂಜಿ ಎರಡು ಕೂಡ ಒಂಜಿ ಕೋಟಿ ರೂಪಾಯಿ ಖರ್ಚು ಮಾಡ್ತದೆ ಪ್ರತಿ ಗ್ರಾಮ ಗ್ರಾಮಕ್ಕೆ ಹೋದು. ಇನಿ ಆಗ ಒಂಜಿ ಗ್ರಾಮ ಅಲ್ಲ ಬಿಡ್ಪುಜು ಇನಿ ಈ ಗ್ರಾಮದ ಮಾತ್ರ ಕೊರ್ಪುಣಂಜಿನ ಕೆಲಸ ಬಾಲ್ಯರ್ದ ಬತ್ತನ ಮಲ್ಲಕ್ಲೆಗೆ ಮುಟ್ಟ ಏರೇರಿಗೆ ತಿಕ್ದಿಜ ತಿಕ್ಕನಕ್ಲೆಗ್ಲ ಆನೆ ತಿಕ್ಕನ ಲೆಕ್ಕೆಜ್ ಇನಿ ಮಾತೆರೆಗಳ ಅಕಲ್ನ ಆಧಾರ್ ಕಾರ್ಡ್ ತೋಜಾಯನಕಲೆ ಒಂಜಿ ಇಲ್ಲ ಅಂತ ಒರಿ ಬತ್ತದ ನಾಲ್ ಆಧಾರ್ ಕಾರ್ಡ್ ಬತ್ತನ ನಾಲ್ಕು ಕೊರ್ಪುಜೋ ಒಂಜಿ ಇಲ್ಲ ಅಂತ ನಾಲ್ಕು ಜನ ಬತ್ತದ ನಾಲ್ ಆಧಾರ್ ಕಾರ್ಡ್ ಬತ್ತನ ನಾಲ್ಕು ಜನ ಕೂಡ ಕೊರ್ಪುಣಂಚಿನ ಕೆಲಸ ಮಲ್ಪು. ಬಡವರಿಗೆ ಪಾಪದಕ್ಲೆಗೆ ನಮ್ಮಂಚಿನಕ್ಲೆಗೆ ಒಂಜಿ ಎಲ್ಲ ಉಡುಗೊರೆಯನ್ನು ಕೊರಡು ಬಂಡದೆ ಅಕಲಿಗೆ ಮುರಾಣಿ ಆಯಿನ ಬೇನೆಗೆ ಎಂಕ್ಲ ನಿಕಲ್ನ ಬಾಕಿಲಿಗೆ ಬತ್ತು ಕೊರಡು ಬನ್ಪನ ದೃಷ್ಟಿಕೋನ ದಿವೊಂದು ಇನಿ ಬತ್ತದ ಬಂದಲೆ. ಬರ್ಪಿ ವರ್ಷ ಊರು ಊರಿಗೆ ಬರ ಇಜ್ಜಿ ನೆನಪುದಿಲ್ಲ. ರಡ್ಡು ತಿಂಗಳು ಬೋಡು ಒಂಜೊಂಜಿ ಗ್ರಾಮ ಒಂಜೊಂದು ದಿನ ಪೋಂಡ ಅವಳು ಐತಾರ ಪೋಡು ಕೆಲಸ ಮುಗಿದು ಇಪ್ಪನ ಟೈಮ್ ಪೋಡು ಅಂಚ ಮಾತ ಏತೆ ಕಷ್ಟ ಅನ್ನ ಮಲ್ಲಜ್ಜಿ ಎನ್ನ ಪ್ರೀತಿ ದೀದು ಎನ್ನ ಕಾರ್ಯಕ್ರಮಕ್ಕೆ ಬತ್ತದು ಏರಿಗೆ ಬೇನೆ ಆತಂಡ ಆ ಬೇನೆಗೆ ಸಂಧಾನ ಮಲ್ಪಣ ಬೇನೆಗೆ ಆಕಲಿಗೆ ಸ್ಪಂದನೆ ಮಲ್ಪಣ ದೃಷ್ಟಿಕೋನ ದಿವೊಂದು ಏನು ನಿಕ್ಲಿ ಇನ್ನು ಗ್ರಾಮಗೂ ನಿಕ್ಕಲ್ನ ಬಾಕಿಲಿಗೆ ಬರ್ತದೆ ಐನಿ ನಿಕ್ಕಲಿಗೆ ಕೊರಡು ಮಲ್ಪಣ ದೃಷ್ಟಿಕೋನ ದಿವೊಂದು ಬರ್ತದೆ. ಪುತ್ತೂರಿನ ಅಭಿವೃದ್ಧಿಗೆ ಎಡ್ಡೆ ಕೆಲಸ ಮಾಡಿ ಪ್ರತಿ ವರ್ಷ ಅದನ್ನೇ ಏಪ ಮುಟ್ಟ ದೇವರ ಶಕ್ತಿ ಕೊರ್ಪೇಣ ಅನಿ ಮುಟ್ಟ ಈ ಕಾರ್ಯಕ್ರಮವನ್ನು ಖಂಡಿತ ಮತ್ತೊಂದು ಬರಪಣ ಅಂಚಿನ ಕೆಲಸ ಮಾಡ್ತೇನೆ. ಪುತ್ತೂರು ದುಡ್ಡು ಇತ್ತಿನಾಕ ಸುಮಾರು ಜನ ಉಳ್ಳೆ ಏತು ಜನ ಜನ ಏತ್ ಜನ ದುಡ್ಡು ಇಜ್ಜಿ ಏತು ಜನ ಉದ್ಯಮ ಮಲ್ಪಿಜರು ಎಂಕ್ಲ ಇಂಚ ಉಡುಗೊರೆ ಕೊರ್ಪುಣೇನು ಒಂದು ಯಾತು ಜನ ಸೋಷಿಯಲ್ ಮೀಡಿಯಾ ವಾಟ್ಸಪ್ ಪೂರ ಅವು ಕೊರಿಯರ್ಗೆ ಎಂದು ಕೊರಿಯರ್ಗೆ ಎಂದು ಮನ್ಪಣೆ ಏನು ಅಕ್ಕಲಿಗೆ ಬನ್ಪಣೆ ದಯಮಲ್ತ ತೀರ್ನ ನಿಖಿಲ ಮಲ್ತನ ಗಂಟು ಒಂಜೊಂಜಿ ಪಾಲಿನ ಒಂಜಿ ಬಡವರೇ ಕೊರ್ಲೆ ஒரு ಎಡ್ಡೆ ಕೆಲಸ ಮಲ್ಪುಂಡ ತೀರ್ನ ಪುಗರೆಲ್ಲ ತುಳೆ ಪುಗಾರ್ ಜಿನ್ನಾನ ಮಣಿಪನ್ನ ಕೊಲ್ಲೆ ಅಂಡ ದಯಮಲ್ತದ ನಿಕಲೆ ಕಾರು ವೈಪುಡಂಚಿನ ಕೆಲಸ ಒಂಜಿ ರೂಪಾಯಿ ಒಂಜಿ ನಾಯಿಗೂ ಕೂಡ ಬಿಸ್ಕೆಟ್ ಮಾಡನ್ನಕಲು ಎಂಕಲ್ನ ಈತ ಬಲ್ಲದ ಕಾರ್ಯಕ್ರಮದ ಬಗ್ಗೆ ಪಾತ್ರ ಬರತ್ತಾ ಏತು ಜನ ನಿಖಿಲ ಬಂಧುಗಳು ಅಂಕಲಿ ಒಂಜಿ ಪೊಂಜೆ ಬಂದ್ಪರಿಗೆ ಒಂಜಿ ಮಾಧ್ಯಮದವರು ಒಂಜಿ ಪ್ರಶ್ನೆ ಕೇರಿಯರಿಗೆ ಒಂಜಿ ಪೊಂಜೇಡ ಅಕ್ಕ ಈರು ಒಲ್ಪಾಡ್ದು ಬತ್ತನೆ ಐಕೆ ಬಂದವರಿಗೆ ಏನೊಂದು ದೂರದ ಜಾಗಿರ್ದ ಬತ್ತೆ ರಿಕ್ಷಾಗೆ ಏತನಕ್ಕ ರಿಕ್ಷಾಗ ನೂತ ಐವತ್ತು ರೂಪಾಯಿ ಪೋರ ಏತು ಕೂಡ ನೂತ ಐವತ್ತು ರೂಪಾಯಿ ಮುನ್ನೂರು ರೂಪಾಯಿ ಅನ್ಬಂದವರಿಗೆ. ಅವಾಗ ಆರು ಮಾಧ್ಯಮದವರು ಕೇಂದ್ರರಿಗೆ ನೀರಿಗೆ ಅಗತ್ಯ ಉಂಡ ಮುನ್ನೂರು ರೂಪಾಯಿ ಖರ್ಚು ಅಂತದ್ದು ಮುಡೆ ಬತ್ತೆ ಬೋಪಣ. ಅವಾಗ ಆ ಪೊಂಜೆ ಒಂಜಿ ಉತ್ತರ ಕೊರಿಯರಿಗೆ ಅಶೋಕ್ ರೈ ಬಜಿ ಸೀರೆ ಕೊರಪುಣ ಅತ್ತಿ ಅಶೋಕ್ ರೈ ಏನು ಪತ್ತು ವರ್ಷ ತುಂಬು ಬಂದಾಗ ಎಂಕ್ ಪೆತ್ತದ ಪೇರ ಐದು ಸಾವಿರ ರೂಪಾಯಿ ಕೊಡ್ತಾರನ್ನ ಇನ್ನು ಎನ್ನೆಲ್ಲ ಮೂಜಿ ಪೆತ್ತನುಲ್ಲು ಐನ ಪ್ರೀತಿದಾದ ಏನು ಬರ್ತದೆ ಆರ್ನ ಮಿತ್ತು ಪ್ರೀತಿ ದೀದ ಬರ್ತದೆ ನಿಖಿಲದಾದ ಮಲ್ತಾರನ್ನ ಆರ್ಡ ಕೇಂದ್ರರಿಗೆ ಈರುದಾದ ಮಲ್ತಾರ ನಾರು ಮಾಧ್ಯಮದಾರನ್ನು ಗೊತ್ತಿದ್ದಾರೆ ಈರುದಾದ ಮಲ್ತಾರ ಜನಕುಲೇ ಬಡದ್ರಿಂದ ಅರ್ಧ ಕೇಂದ್ರರಿಗೆ ಮಾತೆಲ್ಲ ಇನಿ ಬರ್ಪುಣಕ್ಲಿತ್ತಂದ ಉಚಿತವಾದ ಕೊರ್ಪರನ್ನತ್ತು ಆ ಪ್ರೀತಿ ದೀದ ನಿಖಿಲ ಮಾತೆಲ್ಲ ಬರಪರ ಬಂದುಲೆ ನಿಖಿಲ್ನ ಪೂರ ಆಶೀರ್ವಾದ ಇನಿ ಶಾಸಕನಾದೇನು ಮುಲ್ಪ ಉಂತೆರ ಕಾರಣ ನನ್ನ ಆ ಮಾಲಿಂಗೇಶ್ವರ ದೇವರು, ಆ ಮಹಿಷಮರ್ದಿನಿ ದೇವರು, ಅಂಚನೆ ಮಾತೆಲ್ಲ ನಮ್ಮನ ದೈವ ದೇವರ ಅನುವಾದ ಶಾಸಕನಾದ ಉಂಟುದೆ ಐಕ್ ಶಕ್ತಿ ಕೊರ್ನಕಲು ನಿಖಿಲ ಮಾತೆಲ್ಲ ಪ್ರೀತಿದ ಬಂದನು. ನಿಖಿಲ ಋಣನ ಪ್ರಾಮಾಣಿಕತನವಾದ ಒಂಜಿ ತೀರಿಸಾವರ ಪನ್ಪ ದೃಷ್ಟಿಕೋನದ ಒಂದು ಆತು ಜನ ಬಡವರನ ಕೆಲಸ ನಿರಂತರ ಮತ್ತೊಂದುಲ್ಲೆ ಮುಲ್ಪ ಪೂರ ನಿಖಿಲ ಬಡವರನ ಉಳ್ಳಾರ ನಿಖಿಲಗೆ ಪೂರ ಕಾರ್ಮಿಕರನ್ನ ಕಾರ್ಡನ್ನು ನಿಖಿಲ ಮಲ್ತ ನೋಡು. ಏತಾ ಜನ ನಿಖಿಲು ಜೋಕುಲಗೆ ಮದುವೆ ಅನಗ ಈ ಜನ ಕಷ್ಟ ಕಾಲ ಬನ್ನಗ ನಿಖಿಲ ಬುಕ್ಕೋರಿಯಾಗ ಏರ್ಲ ನಮ್ಮ ಕೈ ಚಾಚು ನಂಚಿನ ಕೆಲಸ ಬಲ್ಲಿ. ಇನಿ ಸರ್ಕಾರ ರಡ್ಡು ರಡ್ಡು ಸಾವಿರ ರೂಪಾಯಿ ನಿಖಿಲೆ ಮಾತ ಪಂಜನಕಲಿಗೆಲ್ಲ ಕೊರ್ಪುಂಡು ದಾಯೆ ಇನಿ ಮುಟ್ಟ ಏರ್ನಾಳ ಕೊರ್ನಕ್ಲು ಉಳ್ಳಾರ ಆ ದುಡ್ಡು ಈ ಜನ ಇದು ಒಂಬನೂತ್ತ ನಲ್ವತ್ತೊಂದು ಕೋಟಿ ರೂಪಾಯಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ಎರಡು ಸಾವಿರ ರೂಪಾಯಿ ಕೊರ್ಪುನೇಟ್ ಬರ್ತೇನೆ. ಮತ್ತೆ ಎರಡು ಸಾವಿರ ರೂಪಾಯಿ ಕೊರ್ನೇಟ್ ಒಂಜಿ ಉಪಕಾರ ಆಪುಜ ನಿಖಿಲಗೆ ಪಲ್ಲೆ ಉಪಕಾರ ಆಪುಜ ಅಂದ್ ಆಪುಜಿನ ಒನ್ನಕ್ಲು ಪಲ್ಲೆ ಒಂಜಿ ದಾದ ಕಾರಣ ಇಲ್ಲದ ಖರ್ಚಿಗ ಬಾಕಿದ ಖರ್ಚಿಗ ಮರ್ದಿಗ ಕರೆಂಟ್ದ ಬಿಲ್ ಫ್ರೀ, ಬಸ್ಸುಟು ಓಡೆ ಬೋಪನ್ಲ ಫ್ರೀ, ಪತ್ತು ಕಿಲೋ ಅರಿ ನಿಖಿಲ ಜೋಕುಲು ವಿದ್ಯಾಭ್ಯಾಸ ಕಲ್ತಾರ ನಾಕಲಿಗೆ ಮೂಜು ಸಾವಿರದ ಐನೂರು ರೂಪಾಯಿ ಯುವ ನಿಧಿ ಮನ್ಪುನ ಕಾರ್ಯಕ್ರಮ ಬರ್ಪುಂಡು. ನೀವು ಪೂರ ದುಡ್ಡು ಇಜ್ಜನ ಓಡಬೋತು. ಒಂತ ಎಂಕಲ್ ರಾಜಕೀಯ ದಕ್ಕಲು ನಿಂಗದೇರು, ಒಂತ ಅಧಿಕಾರ ನಕಲು ನಿಂದೇರು, ಒಂತ ಕಾಂಟ್ರಾಕ್ಟರ್ ನಕಲು ನಿಂಗದೇರೆ. ಪಾಪದಕಲ್ನ ಪರಿಸ್ಥಿತಿ ಅಂಚನೆ ಇತ್ತು. ಐಕೆ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇಂಚಿನ ಮಂತನ ಬಂಡ ಪಾಪದ ಆರ್ಥಿಕ ಪರಿಸ್ಥಿತಿ ಮಿತ್ತು ಬರಡು. ಈ ಪಾಪದಕಲು ಏಪಲ ಪಾಪದಕಲ ಜೋಕುಲಿಗೆ ಎಡ್ಡ ವಿದ್ಯಾಭ್ಯಾಸ ತಿಕ್ಕೊಡು, ಪಾಪದಕಲಿಗೆ ಆರ್ಥಿಕವಾದ ದುಮ್ಮು ಬರಡು ಬಂದ ದೃಷ್ಟಿಕೋನದ ಇವೊಂದು ಸರ್ಕಾರ ಈತ ಪೊರ್ಲದ ಕಾನೂನು ಕೊಣತನ ಬಂದ್ರೆ ಈತ ಒಲ್ಲ ಯೋಜನೆಯನ್ನು ಕೊಣತನೆ ದೆತ್ತ ಮಾದರ್ಗಳ ಉಪಕಾರ ಆತನೆ. ಏರಲ್ಲ ದೆತ್ತನಕ್ಕಳು ಬೇತೆ ಬೇತೆ ಪಕ್ಷದಕ್ಲು ಬೇತೆಕ್ಲು ಪನ್ಪೇರಿ ಕೆಲದಕ್ಲು ಪೂರ ಸರ್ಕಾರದ ಅನುದಾನ ಬತ್ತನಿಜ್ಜಿ. ಇನ್ನು ಮೆಡಿಕಲ್ ಕಾಲೇಜ್ ಬರ್ತೇನೆ, ಇನಿ ಕು- ಪರಪುನ ನೀರಿಗೆ ಒಂದು ಸಾವಿರದ ಆಜಿ ಕೋಟಿ ರೂಪಾಯಿ ಬರ್ತದೆ. ನಮ್ಮ ಮಾಲಿಂಗೇಶ್ವರ ದೇವಸ್ಥಾನ, ಸಹಸ್ರಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಮಂತಂದಲ್ಲ. ದಾಯ ಪಂಡ ಇನಿ ಆಟೋ ರಿಕ್ಷಾದ ಚಾಲಕರ ಬತ್ತನ ಪ್ರತಿ ಒರಿಯಗ್ಲ ನಮ್ಮ ಬೇತೆ ಬೇತೆ ಭಾಗದ ಬರ್ಪನಗ್ಲ ನಮ್ಮ ಪುತ್ತೂರಿಗೆ ಬರಡು, ಪುತ್ತೂರದ ಅಭಿವೃದ್ಧಿ ಅವಡು ಪನ್ಪುನ ದೃಷ್ಟಿಕೋನಡು ಈ ಕೆಲಸನು ಪೂರ ಮಲ್ತಂದಿಲ್ಲ. ನಿಖಿಲಗಿಲ ಪೂರ ಎರಗಾಲ ಮುಲ್ಪ ಆಕ್ರಮ ಸಕ್ರಮ ninety four C ninety four C C ಪಕ್ಷಾತೀತವಾದ ಆಯ ಕಾಂಗ್ರೆಸ್ ಅವಡ ಬಿಜೆಪಿ ಅವಡು ದಯಮಂತೆ ಸೋಮವಾರದಾನಿಯನ್ನ ಕಚೇರಿಡುಳ್ಳೆ ಬಂದರೆ ನಾನು ರಡ್ಡು ರಡ್ಡರ ವರ್ಷ ಸಮಯಾವಕಾಶ ಉಂಡು. ದಯಮಂತದ ನಿಖಿಲ್ ಮಲ್ಪುನಂಚನ ಕೆಲಸ ಮಲ್ತೊಲ್ಲೆ. ನಿಖಿಲ್ನ ದುಂಬು ಕೊರ್ನ ನೈಂಟಿ ಫೋರ್ ಸೀದಾ ಅರ್ಜಿ ತಿರಸ್ಕೃತ ಆದ ದುಂಬುದಾಕಲ ಪಿರಾಯ ಕಡೆ ಪಡ್ತಾರೆ ಡಿ ಸಿ ಆಫೀಸಿಗೆ. ಸುಮಾರು ನಾಲ್ಕು ಸಾವಿರದ ಎನ್ಮನೂರು ಅರ್ಜಿಲೆ ಮೂರು ತಿರಸ್ಕೃತವಾದ ಡಿ ಸಿ ಆಫೀಸಿಗೆ ಪೋತನು. ದಾಲ ತರಬಚ್ಚ ಮಲ್ಪರ್ಜಿ ನಾಲ್ಕು ಸಾವಿರದ ಎನ್ಮನೂರು ಫೈಲ್ ವಾಪಸ್ ಕಡೆ ಬಿಡ್ರೆ ಬಂತೆ. ನಿಖಿಲ್ನ ಅರ್ಜಿದ ಕಾಪಿ ಇತ್ತಿರ ದಯ ಮಲ್ತದ ಎನ್ನಡೆ ಬಲೆ ಐನ ನಿಖಲಿಗೆ ಮಲ್ತ ಕೊರ್ಪುಣ ಅಂಚಿನ ಕೆಲಸ ಮಲ್ಪೆ. ವಾ ಪಕ್ಷದ ಎಲ್ಲ ಅವಡ ಮಲ್ತ ಕೊರ್ಪುಣ ಕೆಲಸ ಮಲ್ಪೆ. ರಡ್ಡನೇದಾದ ಎರೆಗಲ್ಲ ಇಲ್ಲಿ ಕಟ್ಟಿಯರ ಜಾಗೆ ಹೆಚ್ಚಿನಾಡ ಎರಲ್ಲ ಇನಿಯ ನಿಖಿಲ್ನ ಪಂಚಾಯತ್ ಜಾಗೆ ಇಚ್ಚಿನಾಡ ಪಕ್ಕದ ಪಂಚಾಯತ್ ಅರ್ಜಿ ಕೊರಿಯರ ಚಾನ್ಸ್ ಉಂಡು, ಅವಕಾಶ ಉಂಡು. ದಯಮಲ್ತದ ಒವ್ವಲ್ಲ ಪಕ್ಕದ ಪಂಚಾಯತ್ ಪದಿಮೂಜಿ ಪಂಚಾಯತ್ ಸುಮಾರು ಮುನ್ನೂರು ಎಕರೆ ಜಾಗನ ನಿವೇಶನಗಾದ ರಿಸರ್ವ್ ಅಂತ ದೀತ. ಪುತ್ತೂರ್ದ ವಿಧಾನಸಭಾ ಕ್ಷೇತ್ರದ ಏರು ಕೂಡ್ಲ ಕರೆಂಟ್ ಇಜ್ಜಂದೆ ಪೆರಬಲ್ಲಿ, ಏರು ಕೂಡ ನಿವೇಶನ ಇಪ್ಪರ ಇಜ್ಜಂದೆ ಬಲ್ಲಿ, ಏರು ಕೂಡ ಎಲ್ಲಿ ಇಪ್ಪರ ಇಜ್ಜಂದೆ ಬಲ್ಲಿ. ದೇರ್ದಾದ್ರ ದಯಮಲ್ತದ ಸುರುಕಾದ್ರ ನಿಖಲೆ ಆ ಪಕ್ಕದ ಪಂಚಾಯತ್ ಓಲೋ ನಿಖಲೆಗೆ ಬೋಡ ಆ ಪಂಚಾಯತ್ ನಿವೇಶನಕ್ಕೆ ಅರ್ಜಿ ಕೊರ್ಪಣೆ ಕೆಲಸ ಮಾಡ್ಪಲೆ. ಏರಾಂಡ ಇಲ್ಲಿ ಕಟ್ಟದ ಕರೆಂಟ್ ಕನೆಕ್ಷನ್ ಇಜ್ಜಿಂದ ಇತ್ತಿಲ್ಲ, ಏರಾಂಡ ಇಲ್ಲಿ ಕಟ್ಟದ ಕರೆಂಟ್ ಕನೆಕ್ಷನ್ ಕೊರ್ರೆ ಆಪುಜಿಂದ ಬಣ್ಣದ ಇತ್ತಿರ್ನಾಂಡ ಹೊಸ ಕಾನೂನು ಕೊಣತದೋ ನಿಗಿಲ ನಿಗಿಲ ಒಂಜಿ ದಾಖಲೆ ಎಂಜಿ ದಾಖಲೆ ಕೊರಿಯರ್ನ ಕರೆಂಟ್ ಕನೆಕ್ಷನ್ ಕೊರ್ಪುಣ ಅಂಚಿನ ಕೆಲಸ ಕೂಡ ನಮ್ಮ ಸರ್ಕಾರ ದಾತನೆ. ಅಂಚಿನ ಪೂರ ಯೋಜನೆ ನಿಖಿಲ ಪಡೆಯಡು ಪಣಪುಣ ಪಾತ್ರ ಪಣ್ಣೊಂದು ಪೊರ್ತು ಮೀರ್ದನು ಜಾಸ್ತಿ ಪಾತ್ರ ಅವಕಾಶ ಹೆಜ್ಜಿ ದಯ ಮಲ್ತದೆ ಪೂರ ಮಾತೆರ್ಲ ಕೇಳು ಅಂತ ಗಡಿಬಿಡಿ ಮಲ್ಪಂದೆ.